ನಲ್ಲಿ ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಜೀವನ್ಮುಕ್ತನು ಕರ್ಮ ಅನುಭವಿಸ್ತಾನ ತಾನೆಯೇ, ಅಥವಾ ಮರಣ ಕ್ಷಣದಲ್ಲಿ ಜೀವನ್ಮುಕ್ತನು ಅನುಭವ ಏನು? ಇದನ್ನು ನಾವೀಗ ನೋಡೋಣ. ಇದು ಅದ್ಭುತ ಪ್ರಶ್ನೆ ಆಗಿದೆ. ಈ ಎರಡು ಸಾಧನೆ ಅಂತಿಮ ದ್ವಾರಗಳು. ಇಲ್ಲಿ ಎರಡನ್ನು ಸ್ಪಷ್ಟವಾಗಿ ನಾವೀಗ ನೋಡೋಣ. ಜೀವನ್ಮುಕ್ತನು ಕರ್ಮ ಅನುಭವಿಸ್ತಾನೆ. ಅವರ ಕರ್ಮ ಮೂರು ಹಂತಗಳನ್ನು ನಾವು ನೋಡೋಣ. ಪಾರಂಪರಿಕ ದೃಷ್ಟಿಯಲ್ಲಿ ಕರ್ಮ ಮೂರು: ಸಂಚಿತ ಕರ್ಮ, ಅವರ ಪ್ರಾರಬ್ಧ ಕರ್ಮ, ಆಗಾಮಿ ಕರ್ಮ. ಅವರ ಸಂಚಿತ ಕರ್ಮದಲ್ಲಿ ಸಂಗ್ರಹಿತ ಕರ್ಮವಾಗಿದೆ, ಪ್ರಾರಬ್ಧ ಕರ್ಮ ಈಗ ಫಲಿಸುತ್ತಿರುವ ಕರ್ಮವಾಗಿದೆ, ಆಗಾಮಿ ಕರ್ಮ ಈಗ ಮಾಡುತ್ತಿರುವ ಕರ್ಮವಾಗಿದೆ. ಇದೇ ಪ್ರಕಾರದಲ್ಲಿ ಜ್ಞಾನೋದಯದ ನಂತರ, ಜ್ಞಾನೋದಯವಾದಾಗ ಸಂಚಿತ ಕರ್ಮ ಅಗ್ನಿಯಲ್ಲಿ ಬೀಜದಂತೆ ಕರಗುತ್ತದೆ. ಆಗಾಮಿ ಕರ್ಮ ಕೃತತ್ವವಿಲ್ಲದ ಕಾರಣ ಸಂಗ್ರಹಣೆವಾಗುವುದಿಲ್ಲ. ಅವರು ಪ್ರಾರಬ್ಧ ಕರ್ಮ ದೇಹ ಇರುವವರೆಗೆ ನಡೆಯುತ್ತದೆ. ಹೀಗಾಗಿ ದೇಹದ ಮಟ್ಟದಲ್ಲಿ ಅನುಭವಗಳು ಇರುತ್ತವೆ, ಆದರೆ ನಾನು ಅನುಭವಿಸುತ್ತಿದ್ದೇನೆ ಎಂಬ ಅಂಟಿಕೊಳ್ಳುವಿಕೆ ಇರುವುದಿಲ್ಲ. ಇದೇ ಪ್ರಕಾರದಲ್ಲಿ ಉದಾಹರಣೆ ನಾವು ಈಗ ನೋಡೋಣ. ಉದಾಹರಣೆ, ಚಕ್ರ ತಳ್ಳಿದ ನಂತರ ಸ್ವಲ್ಪ ಹೊತ್ತು ತಿರುಗಿದಾಗ ತಳ್ಳುವಿಕೆ ನಿಂತರೂ ಚಕ್ರ ತಕ್ಷಣ ನಿಲ್ಲುವುದಿಲ್ಲ. ಆದರೆ ಜೀವನ್ಮುಕ್ತನ ದೇಹ ಮನಸ್ಸು ಪ್ರಾರಬ್ಧ ವೇಗದಿಂದ ಸ್ವಲ್ಪ ಕಾಲ ನಡೆಯುತ್ತದೆ. ಅದರ ಒಳಗೆ ಕರ್ತ ಇಲ್ಲ, ಒಳಗೆ ಕರ್ತ ಇಲ್ಲ. ಅವರ ಅನುಭವಗಳು ಬರುತ್ತವೆ, ಅದರ ಅನುಭವಿಸುವ ಅಹಂ ಅಲ್ಲ, ಆದ್ದರಿಂದ ಬಂಧನವಿಲ್ಲ, ಅದರಿಂದ ಬಂಧನವಿಲ್ಲ. ಆ ಮರಣದ ಸಮಯದಲ್ಲಿ, ಮೃತ್ಯುವಿನ ಸಮಯದಲ್ಲಿ, ಮರಣದ ಕ್ಷಣದಲ್ಲಿ ಜೀವನ್ಮುಕ್ತನ ಅನುಭವ ಏನು? ಸಾಮಾನ್ಯ ವ್ಯಕ್ತಿಗೆ ಮರಣ ಭಯ, ಮರಣ ಅಂತ್ಯ, ಮರಣ ಅಜ್ಞಾತ. ಏಕೆಂದರೆ ಅದನ್ನು ತನ್ನನ್ನು ದೇಹವೆಂದು ತಿಳಿದಿದ್ದಾನೆ. ಅವರ ಜೀವನ್ಮುಕ್ತನಿಗೆ ದೇಹ ಬದಲಾವಣೆ ಮಾತ್ರ, ಹಾಗೆ ಹಳೆಯ ವಸ್ತ್ರ ಬಿಟ್ಟು ಹೋಗುವುದು, ಭಯವಿಲ್ಲ, ಅಪೂರ್ಣತೆ ಇಲ್ಲ, ಹಿಡಿತ ಇಲ್ಲ. ಅವರು ಇದೇ ಪ್ರಕಾರ ಆಂತರಿಕ ಅನುಭವ ಜೀವನ್ಮುಕ್ತಿಗೆ ಮರಣದ ಕ್ಷಣದಲ್ಲಿ ಶಾಸ್ತ್ರ ನಿಧಾನವಾಗುತ್ತದೆ, ಇಂದ್ರಿಯಗಳು ಶಾಂತವಾಗುತ್ತದೆ, ಅವರು ಅದರ ಚೇತನ ಸ್ಪಷ್ಟವಾಗಿರುತ್ತದೆ. ಅವನಿಗೆ ಮರಣ ಒಂದು ಘಟನೆ, ಆದರೆ ತನ್ನ ಸ್ವಸ್ವರೂಪಕ್ಕೆ ಬಂಧನದ ಪಟ್ಟದಿಲ್ಲ. ಅವರು ಅಂತಿಮ ರಹಸ್ಯ, ಜೀವನ್ಮುಕ್ತನು ಈಗಲೇ ಮೃತ್ಯು ಅಹಂಕಾರದ ಮರಣವಾಗಿದೆ. ಜೀವನ್ಮುಕ್ತ ಪುರುಷನು ಈಗಲೇ ಮೃತ್ಯು ಅಹಂಕಾರದ ಮರಣವಾಗಿದೆ. ಆದ್ದರಿಂದ ದೇಹದ ಮರಣ ಹೊಸ ಅನುಭವವಲ್ಲ. ನನ್ನ ಅನುಭವದಲ್ಲಿ ಹೇಳುವುದಾದರೆ, ಕರ್ಮ ದೇಹಕ್ಕೆ ಸಂಬಂಧಿಸಿದೆ, ಮರಣ ದೇಹಕ್ಕೆ ಸಂಬಂಧಿಸಿದೆ. ಜೀವನ್ಮುಕ್ತನ ಸ್ವರೂಪ ಶುದ್ಧ ಸಾಕ್ಷಿಯಾಗಿದೆ. ಅವರು ಅದು ಹುಟ್ಟಿಲ್ಲ, ಅದು ಸಾಯೋದಿಲ್ಲ, ಹುಟ್ಟಿಲ್ಲ, ಅದು ಸಾಯೋದಿಲ್ಲ. ಓಂ ಶ್ರೀ ಪರಮಾತ್ಮನೇ ನಮಃ.